Welcome to NNN Fashion 369 YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಕಸ್ಟಮರ್ಗೆ ಅವ್ರದ್ದೇ ಆದ ಒಂದು ಡಿಫ್ರೆಂಟ್ ಶೇಪಿನ ಅಂತ ಒಂದು ಡಿಸೈನ್ ಮಾಡಬೇಕು ಅಂತ 3x3 ಅದನ್ನ ಕ್ಲಾತ್ನ ಕಟ್ ಮಾಡಿ ಡಿಸೈನ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಕಂಟಿನ್ಯೂಸ್ ವಿಡಿಯೋದಲ್ಲಿ ಈ ಡಿಸೈನು ಹೇಗೆ ಮಾಡೋದು ಮತ್ತು ಹೊಸದಾಗಿ ಡಿಸೈನ್ ಮಾಡ್ತಿದ್ದೀರಾ ಅಂದರೆ ಬರೀ ಪ್ಲೈನ್ ಬ್ಲೌಸ್ ಅಲ್ದಲೇ ಏನಾದರೂ ನಮ್ಮದಾದ ಡಿಸೈನ್ ಮಾಡಬೇಕು ಅಂದರೆ ಹೊಸದಾಗಿ ಮಾಡ್ತಿರೋರಿಗೆ ಈ ಡಿಸೈನು ಹೆಲ್ಪ್ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ವಾಚ್ it, ತುಂಬ ಈಸಿ ಡಿಸೈನ್ ಆಗಿದೆ ನೋಡಿ.
ಫೋಲ್ಡ್ ಮಾಡಿಬಿಟ್ಟು ಹೊಲಿಯೋದು. ಸೊ ಜಸ್ಟ್ ನಾನಿಲ್ಲಿ ಒಂದು ವೈಟ್ ಥ್ರೆಡಲ್ಲಿ ಹಿಂಗೆ ಲೈನ್ ಹಾಕಿದ್ದೀನಿ, ಇದಕ್ಕೆ ಸ್ಟಿಚ್ ಮಾಡಿದ್ದೀನಿ, because ದೂರ ದೂರ ಆಗಬಾರ್ದು ಅನ್ನೋ ರೀಸನ್ಗೆ. ಸೊ ಅವ್ರದ್ದು ಬ್ಲೌಸ್ ಇರೋದು ವೈಟ್ ಕಲರು, ಸ್ಯಾರಿ ಇರೋದು ಪರ್ಪಲ್ ಕಲರು. ಸೊ ಈ ಕಾಂಬಿನೇಷನಲ್ಲಿ ಸದ್ಯಕ್ಕೆ ಹೊಲಿದಿದ್ದೀನಿ. ಸೊ ಸದ್ಯಕ್ಕೆ ಇವಾಗ ಪರ್ಪಲ್ ಕಲರ್ ಮಣಿ ಸ್ಟಾಕು ನನ್ನ ಹತ್ರ ಇಲ್ಲ. ಸೊ ಹಾಗಾಗಿ ಪರ್ಪಲ್ ಕಲರ್ ಮಣಿನ ತೊಗೊಂಬಂದು ಸೊ ಇಲ್ಲಿ ಈ ಪಾಯಿಂಟಲ್ಲಿ, ಇಲ್ಲೆರಡು ಇದೆಯಲ್ಲ, ಈ ಪಾಯಿಂಟಲ್ಲಿ ಫಿಕ್ಸ್ ಅದನ್ನು ಸ್ಟಿಚ್ ಮಾಡಿ ಹಾಕಬೇಕು. ಸೊ ಹಾಕಿದ್ರೆ ಸೊ ಕಂಪ್ಲೀಟ್ ಆಗುತ್ತೆ, ಹಿಂದೆ ಬ್ಲೌಸು ಬ್ಯಾಕ್ ಡಿಸೈನ್ಗೆ ಕಂಪ್ಲೀಟ್ ಆಗುತ್ತೆ. ಸೊ ಇದು ಮುಂಚೆನೇ ನೀವು ಈ ಥರ ರೆಡಿ ಮಾಡಿಕೊಂಡ್ರೆ ಸೊ ನಿಮಗೂ ಕೆಲಸ ಈಸಿ ಆಗುತ್ತೆ. ಮತ್ತು ಒಂದೊಂದೇ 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 ಬ್ಲೌಸು ಬ್ಯಾಕ್ ಡಿಸೈನ್ನ ರೆಡಿ ಮಾಡ್ತಿದ್ದೀರ ಅಂದರೆ ಒಂದೊಂದೇ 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 ಸ್ಟಿಚ್ ಮಾಡಿ ಹಾಕಬೇಕಾಗತ್ತೆ. ಬೇಕಾದ್ರೆ ಈ ಥರದವನ್ನ ಎಕ್ಸ್ಟ್ರಾ ಮಾಡಿದ್ರೂ ಚಿಂತೆ ಏನಾಗಲ್ಲ, ಬೇಕಾದ್ರೆ ಮಿಗತ್ತೆ. ನೆಕ್ಸ್ಟ್ ಯಾರಾದರೂ ಕಸ್ಟಮರ್ ಬಂದಾಗ ಅವ್ರಿಗೇನಾದರೂ ಆ ಕಾಂಬಿನೇಷನ್, ಈ ಕಲರ್ ಕಾಂಬಿನೇಷನ್ಸಲ್ಲಿ ಏನಾದರೂ ಅವರು ಬಂದರೆ ನಿಮಗೆ ಮಾಡ್ಕೊಡೋಕ್ಕೆ ಸಾಧ್ಯ ಆಯಿತು ಅಂದರೆ ಆವಾಗ ಈ ಥರ ಮಾಡ್ಬೋದು. ಸೊ ಇದು ಹೆಲ್ಪ್ಫುಲ್ ಆಗುತ್ತೆ ನಿಮಗೆ ಈ ಥರ ಅಡ್ವಾನ್ಸ್ಡಾಗಿ ಫಸ್ಟೇ ಡಿಸೈನ್ ಅವ್ರಿಗೆ ರೆಡಿ ಮಾಡಿಕೊಡೋದ್ರಿಂದ. ಸೊ ಟ್ರೈ ಮಾಡಿ. ನಾನು ಫಸ್ಟ್ ಅಟೆಂಪ್ಟ್ ಈ ಥರ ಮಾಡಿರೋದು. ಸೊ ಆಲ್ಮೋಸ್ಟ್ ಅಲ್ಲೆಲ್ಲ ಜನ ಮಾಡೋದು ಫಸ್ಟಿಗೆ ಬ್ಯಾಕ್ ಡಿಸೈನ್ ರೆಡಿ ಮಾಡ್ತಿದ್ದಾರೆ ಅಂದರೆ ಇದನ್ನು ಫಸ್ಟೇ ಈ ಥರ ರೆಡಿ ಮಾಡ್ಕೊಳಲ್ಲ. ಆರ್ಡ್ರ್ ವೈಸಲ್ಲಿ ಒಂದೊಂದೇ ಒಂದೊಂದೇ ಸ್ಟಿಚ್ ಮಾಡಿ ಇದು ಪೂರ್ತಿ ಫಸ್ಟು ಸ್ಟಿಚ್ ಮಾಡ್ತಾರೆ. ಅದಾದಮೇಲೆ ಈ ಥರ ಲೇಸ್ನ ಅದಕ್ಕೆ ಮ್ಯಾಚ್, ಸ್ಯಾರಿಗೆ ಮ್ಯಾಚ್ ಆಗೋದು ಇಲ್ಲ ಬ್ಲೌಸಿಗೆ ಮ್ಯಾಚ್ ಆಗೋಂಥ ಲೇಸ್ನ, ಇಲ್ಲ ಜನ್ರಲಾಗಿ ಗೋಲ್ಡ್ ಕಲರ್ ಲೇಸ್ನ ಯೂಸ್ ಮಾಡ್ತಾರೆ. ಸೊ ಗೋಲ್ಡ್ ಕಲರು ಎಲ್ಲ ಸ್ಯಾರಿಗಳಿಗೂ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಸೊ ಆಮೇಲೆ ಈ ಲೇಸ್ನ ಹಾಕ್ತಾರೆ. ಸೊ ಇದು ಒಂಥರ ಅಡ್ವಾನ್ಸ್ಡಾಗೆ ರೆಡಿ ಮಾಡಿಕೊಂಡು ಮಾಡೋದ್ರಿಂದ ಸೊ ನಿಮಗೆ ಕೆಲಸ ಕಮ್ಮಿ ಆಗುತ್ತೆ, ಕೆಲಸ ಫಾಸ್ಟಾಗಿ ಆಗುತ್ತೆ, ನಿಮ್ಮ ಸಮಯ ಉಳ್ಕೊಳುತ್ತೆ, ಬೇರೆ ನೀವು ಹೊಸ ಹೊಸ ಡಿಸೈನ್ಸ್ ಮಾಡೋಕ್ಕೆ ತುಂಬ ಸಹಾಯ ಆಗುತ್ತೆ. ಸೊ ಇದು ನನ್ನ ಫಸ್ಟ್ ಅಟೆಂಪ್ಟು. ಇದು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈ ಡಿಸೈನ್ ಬಗ್ಗೆ ನಿಮ್ಮ ಅಭಿಪ್ರಾಯನ ತಪ್ಪದೆ ತಿಳಿಸಿ. Thank you friends.